ತಾಲೂಕು ಮಟ್ಟದ ಕ್ರೀಡಾಕೂಟ ಕಬಡ್ಡಿ ವಿಭಾಗದಲ್ಲಿ ದೀನಬಂಧು ಶಾಲೆ ಪ್ರಥಮ. ಚಾಮರಾಜನಗರ: ಹದಿನಾಲ್ಕು ವರ್ಷದ ಮೇಲ್ಪಟ್ಟು ಹದಿನೇಳು ವರ್ಷದೊಳಗಿನ ತಾಲೂಕು ಮಟ್ಟದ ಕ್ರೀಡಾಕೂಟದ ಕಬಡ್ಡಿ ವಿಭಾಗದಲ್ಲಿ ನಗರದ ದೀನಬಂಧು ಶಾಲೆ ವಿದ್ಯಾರ್ಥಿಗಳ ತಂಡ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದೆ.
ಸರ್, ಇದು ಯಾವ ತಂಡ, ಯಾವ ವಿಭಾಗ ಹೇಳಿ ಸರ್.
ಸರ್, ಇದು ತಾಲೂಕು ಮಟ್ಟದ್ದು ಕ್ರೀಡಾಕೂಟ ಸರ್. ಇದು ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಆ, ಬೆಳಗಿಂದ ಸುಮಾರು ಎಲ್ಲ ಐದು ಹೋಬಳಿಗಳಿಂದ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಎರಡೂ ಕೂಡ ಬಂದಿದ್ದರು.
ಹಾಂ. ಹ್ಞೂ.
ಹದಿನೇಳು ವರ್ಷ ವಯೋಮಾನದ ಬಾಲಕ ಬಾಲಕಿಯರದ್ದು ತಾಲೂಕು ಮಟ್ಟದ ಕ್ರೀಡಾಕೂಟ ಆಗಿತ್ತು. ಪಂದ್ಯಾಟಗಳನ್ನು ಅಥ್ಲೆಟಿಕ್ಸು ನಿನ್ನೆನ ರಜಾ ಕಳ್ಕೊಂಡು ಬಂದು ಇವತ್ತಿನ ಇವತ್ತು ದಿವಸ ಇದೆ.
ಹ್ಞೂ. ಹ್ಞೂ.
ಇದರಲ್ಲಿ ದೀನಬಂಧು ಶಾಲೆ ಬಾಲಕರ ವಿಭಾಗದಲ್ಲಿ ದೀನಬಂಧು ಶಾಲೆ ಪ್ರಥಮ ಸ್ಥಾನವನ್ನು ಪಡೆದಿದೆ.
ಹ್ಞೂ.
ಹಾಗೆ ಬಾಗ್ಲಿ ಆ, ಪ್ರೌಢಶಾಲೆಯ ಗಂಡು ಮಕ್ಕಳು ದ್ವಿತೀಯ ಸ್ಥಾನವನ್ನು ಪಡೆದು ಆ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಎರಡು ತಂಡಗಳಿಂದ ಏಳು ಮತ್ತು ಐದು ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ತಾಲೂಕು ಮಟ್ಟಕ್ಕೆ ಆ- ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದಂಥ ಒಂದು ಇದೆ.
ತಮ್ಮ ಹೆಸರು?
ನಾನು ಬಸವರಾಜು ಅಂತೇಳಿ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ.
ನಗರದ ಜೆಎಸ್ಎಸ್ ಮಹಿಳಾ ಕಾಲೇಜು ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ನಗರದ ದೀನಬಂಧು ಶಾಲೆಯ ಬಾಲಕರ ತಂಡ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ತಾಲೂಕಿಗೆ, ಶಾಲೆಗೆ ಕೀರ್ತಿ ತಂದಿದೆ. ಬಹುಮಾನ ವಿತರಣೆ: ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರಾದ ಬಸವರಾಜು ತಂಡಕ್ಕೆ ಬಹುಮಾನ, ಪ್ರಮಾಣಪತ್ರ ವಿತರಿಸಿದರು. ದೈಹಿಕ ಶಿಕ್ಷಕರಾದ ಗುರುಸಿದ್ದಯ್ಯ, ಮಹೇಶ್ಕುಮಾರ್, ಭಾಗ್ಯಲಕ್ಷ್ಮಿ, ಮಹದೇವಸ್ವಾಮಿ, ತಗಡೂರಯ್ಯ, ಕಬಡ್ಡಿ ತಂಡದ ನಾಯಕ ಸಂದೇಶ್ ರಾಜ್, ಕಿಶೋರ್ ಕುಮಾರ್, ಗೋವಿಂದರಾಜು, ಶಿವಕುಮಾರ್, ಮದನ್ ಸಾಗರ್, ಮಂಜು ಇತರರು ಹಾಜರಿದ್ದರು.